ಮಾಡ್ಕೊಳ್ತಾ ಇದೀಯಾ?
ಯಾಕೆ ಆತ್ಮಹತ್ಯೆ ಮಾಡಿಕೊಳ್ಳುತ್ತಿದ್ದೀಯ? ಯಾಕೆ ಆತ್ಮಹತ್ಯೆ ಮಾಡಿಕೊಳ್ಳುತ್ತಾರೆ? ಜೀವನದಲ್ಲಿ ಏನು ಸಾಧಿಸಲಾಗದಿದ್ದರೂ ಆತ್ಮಹತ್ಯೆ ಮಾಡಿಕೊಳ್ಳುತ್ತಾರೆ. ಸಾಲ ಶೂಲವಾದಾಗ ಆತ್ಮಹತ್ಯೆ ಮಾಡಿಕೊಳ್ಳುತ್ತಾರೆ. ವರದಕ್ಷಿಣೆ ಪಿಡುಗಾದಾಗ ನಾವು ಆತ್ಮಹತ್ಯೆ ಮಾಡಿಕೊಳ್ತಾರೆ. ರೈತರಿಗೆ ಬೆಳೆಗೆ ಸರಿಯಾದ ಬೆಲೆ ಸಿಗದಿದ್ದಾಗ ಆತ್ಮಹತ್ಯೆ ಮಾಡಿಕೊಳ್ತಾರೆ. ಅತಿವೃಷ್ಟಿ ಅನಾವೃಷ್ಟಿಯಲ್ಲೂ ಆತ್ಮಹತ್ಯೆ ಮಾಡಿಕೊಳ್ತಾರೆ. ನನ್ನೊಂದು ಹೇಸಿ ಜನ್ಮ, ಇದೆಂತ ಹೇಸಿ ಜನ್ಮ ನನ್ನದು. ಯಾಕಾಗಿ ಬದುಕಬೇಕು? ಯಾಕಾಗಿ ನಾನು ಬಾಳಬೇಕು? ಹೊಟ್ಟೆಗಿದ್ದರೆ ಬಟ್ಟೆಗಿಲ್ಲ, ಬಟ್ಟೆಗಿದ್ದರೆ ಹೊಟ್ಟೆಗಿಲ್ಲ. ಇದೆಂತ ಹೇಸಿ ಬದುಕು? ಯಾರನ್ನು ದೂಷಿಸಲಿ, ಯಾರನ್ನು ಶಪಿಸಲಿ? ಯಾರನ್ನು ಶಪಿಸಿದರೂ ಪ್ರಯೋಜನವಿಲ್ಲ. ಯಾಕೆಂದರೆ ನಾನೊಬ್ಬ ನತದೃಷ್ಟ ಬಡವ ಈ ಭಾರತದಲ್ಲಿ. ಆ ದೇವರು ಇಂಥ ಬಡತನದಲ್ಲಿಯೇ ಎರಡು ಗಂಡು ಮಕ್ಕಳನ್ನು ಕರುಣಿಸಿಬಿಟ್ಟ ನನಗೆ. ಆರ್ತಿಗೊಬ್ಬ ಮಗಳು, ಕೀರ್ತಿಗೊಬ್ಬ ಮಗ. ಮಗನನ್ನು ಬೆಳೆಸಿ ವಿದ್ಯಾವಂತನನ್ನಾಗಿ ಮಾಡಿದರೆ ನನ್ನ ಮಗನನ್ನು ಒಂದು ಜವಾಬ್ದಾರಿ ಸ್ಥಾನದಲ್ಲೂ ಕೂರಿಸಲು ಸಾಧ್ಯವಾಗಲಿಲ್ಲ. ಹಾಳು ಲಂಚ, ಲಂಚ, ಲಂಚ. ಎಲ್ಲಿ ನೋಡಿದರೂ ಲಂಚವಾಗಿ ತುಂಬಿರುವಾಗ ನನ್ನ ಕಾಲು ಸವೆಯಿತೇ ವಿನಃ ಅಧಿಕಾರಿ ಮನೆ ಬಾಗಿಲ ತಟ್ಟಿ ರಾಜಕಾರಣಿಗಳ ಕಾಲು ಹಿಡಿದು ಸೋತು ಹೋದಿದೆ ವಿನಃ ನನ್ನ ಮಗನಿಗೊಂದು ಬದುಕನ್ನು ಕೊಟ್ಟಿಲ್ಲ. ಇದ್ದೊಬ್ಬ ಮಗಳಿಗೆ ಒಂದು ಮದುವೆ ಮಾಡಿ ಕನ್ಯಾಸರೆಯನ್ನು ತಪ್ಪಿಸಿಕೊಳ್ಳಬೇಕೆಂದರೆ ವಿಷವೃಕ್ಷದಂತೆ ಬೃಹದಾಕಾರವಾಗಿ ಬೆಳೆದಿರೋ ಹಾಳು ವರದಕ್ಷಿಣೆ ಭೂತ ನಮ್ಮಂತ ಬಡವರ ಕತ್ತನ್ನು ಹಿಚುಕುತ್ತಿದೆ.
ಏನು ಮಾಡಲಿ? ಹೆಂಡತಿಗೆ ಒಳ್ಳೆ ಗಂಡನಾಗಲಿಲ್ಲ, ಮಕ್ಕಳಿಗೆ ಒಳ್ಳೆ ತಂದೆಯೂ ಆಗಲಿಲ್ಲ. ಹೀಗಿರುವಾಗ ಸಮಾಜಕ್ಕೆ ನನ್ನಿಂದ ಏನು ಕೊಡುಗೆ ಸಿಗಲಿಲ್ಲ ಅಂದಾಗ ಸಾಯದೆ ಇನ್ನೇನು ಮಾಡಲಿ? ನಾನು ಸತ್ತರೆ ಈ ಸಮಾಜಕ್ಕೆ ಯಾವ ನಷ್ಟವೂ ಇಲ್ಲ. ನನ್ನ ಮಕ್ಕಳು ಕೂಡ 4 ದಿನ ಹತ್ತು ಆಮೇಲೆ ಮರೆತು ಬಿಡ್ತಾರೆ. ಹೀಗಿರುವಾಗ ನಾನು ಸಾಯದೆ ಇನ್ನೇನು ಮಾಡಲಿ? ನನ್ನಿಂದ ಏನೂ ಪ್ರಯೋಜನವಿಲ್ಲವೆಂದ ಮೇಲೆ ನಾನು ಸಾಯದೆ ಇನ್ನೇನು ಮಾಡಲಿ? ಇದೊಂದು ಸಮಾಜ, ಇಲ್ಲಿ ನನ್ನಂತವರಿಗೆ ಎಲ್ಲಿ ಬೆಲೆ ಇದೆ?
ಹೂವಿಂದ ಬರೆದ ಕಥೆಯ ಮುಳ್ಳಿಂದ ಬರೆದೆ ನಾನು, ಆನಂದ ತರುವ ಮನಕ್ಕೆ ನೋವನ್ನು ಕೊಟ್ಟೆ ನಾನು. ಹೂವಿಂದ ಬರೆದ ಕಥೆಯ ಮುಳ್ಳಿಂದ ಬರೆದೆ ನಾನು, ಆನಂದ ತರುವ ಮನಕ್ಕೆ ನೋವನ್ನು ಕೊಟ್ಟೆ ನಾನು. ಹೂವಿಂದ ಬರೆದ ಕಥೆಯ ಮುಳ್ಳಿಂದ ಬರೆದ ನಾನು.
ನಿಲ್ಲು ಹುಚ್ಚಪ್ಪ, ನಿಲ್ಲು. ಪ್ರತಿಯೊಂದಕ್ಕೂ ಸಾವೇ ಮಾರ್ಗವಾಗಿದ್ರೆ ಎಲ್ಲರೂ ಆತ್ಮಹತ್ಯೆಗೆ ಶರಣಾಗ್ತಾ ಇದ್ರು. ಎಂತಹ ಕಷ್ಟಗಳ ನಡುವೆಯೂ ಕೂಡ ಎಲ್ಲಾದ್ರೂ ಒಂದು ಬೆಳಕಿನ ಕಿರಣಗಳನ್ನ ಆ ದೇವರು ನೀಡಿರ್ತಾನೆ. ಅರ್ಥ ಮಾಡ್ಕೋ, ಅದನ್ನ ಹುಡುಕಿ ಜೀವನದಲ್ಲಿ ಮುಂದುವರಿಬೇಕು. ಜೀವನವೆಂದರೆ ಹೋರಾಟ. ಕಷ್ಟಗಳೆಲ್ಲ ಕಳೆದ ಮೇಲೆ ಒಂದು ದಿನ ಒಳ್ಳೆ ದಿನ ಬಂದೇ ಬರುತ್ತಪ್ಪ, ಬಂದೇ ಬರುತ್ತೆ. ನೀನ್ ಸತ್ರೆ ಮಕ್ಕಳು ಅನಾಥರಾಗ್ತಾರೆ, ಅವ್ರಿಗೆ ಯಾರು ದಿಕ್ಕು? ಸಾಧನೆ ಇಲ್ಲದೆ ಸತ್ರೆ ಆ ಸಾವಿಗೆ ಅವಮಾನ ಅಂತ ಹೇಳ್ತಾರೆ. ಬದುಕಿಗಾಗಿ ಹೋರಾಡು, ಇದ್ದರೆ ಸುಂದರವಾದಂತಹ ಬದುಕು ನಿನ್ನ ಪಾಲಿಗಿದೆ. ಸಾವು ಬಂದಾಗ ಬೇಡ ಬಂದರೂ ಬಂದೇ ಬರುತ್ತದೆ. ಬಂದಾಗ ಪ್ರೀತಿಯಿಂದ ಸ್ವೀಕರಿಸು. ಹೋಗು.
ಹೋಗು ಮನೆಗೆ.